ನಗರದಲ್ಲಿ ಯುವಕರ ದ್ವಿಚಕ್ರ ವಾಹನಗಳ ಅಬ್ಬರ ವಿಪರೀತವಾಗಿದೆ. ತಮ್ಮ ದ್ವಿಚಕ್ರ ವಾಹನಗಳ ಸೈಲೆನ್ಸರ್ ಬದಲಾವಣೆ ಮಾರ್ಪಾಡು ಮಾಡಿಕೊಳ್ಳುವ ಯುವಕರು ವಾಹನ ಚಾಲಕರಿಗೆ ಮಾತ್ರವಲ್ಲ, ರಸ್ತೆಗಳ ಅಕ್ಕಪಕ್ಕದ ನಿವಾಸಿಗಳಿಗೂ ತಲೆನೋವಾಗಿದ್ದಾರೆ. ಇದರ ಸಲುವಾಗಿಯೇ ಚಿಕ್ಕಬಳ್ಳಾಪುರ ಪೊಲೀಸರು ಪುಂಡ ಪೋಖರಿಗಳಿಗೆ ಸಿಂಹ ಸ್ವಪ್ನವಾಗಿದ್ದು, ಬುಲ್ಡೋಜರ್ ಬಳಸಿ ಕರ್ಕಶ ಶಬ್ದ ಬರ್ತಾ ಇದ್ದ ಸೈಲೆನ್ಸರ್ಗಳನ್ನು ನಾಶ ಮಾಡಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಸ್ಕೂಲ್ಸ್, ಕಾಲೇಜಸ್ ಹತ್ರ ಯಾವುದು ಅವ್ರದ್ದು ಕ್ಲೋಸಿಂಗ್ ಟೈಮ್, ಓಪನಿಂಗ್ ಟೈಮ್ ಇದೆ, ನಮ್ಮ ಪೊಲೀಸ್ದು ಪ್ರೆಸೆನ್ಸ್ ಇನ್ಕ್ರೀಸ್ ಮಾಡಿದ್ದೀವಿ. ಪ್ರತಿದಿನ ನಮ್ಮ ಮಹಿಳಾ ಪೊಲೀಸ್ ಸ್ಟೇಷನಿಂದ ಮತ್ತೆ ಬೇರೆ ಬೇರೆ ಸ್ಟೇಷನ್ಸ್ ಇಂದ ಸ್ಟಾಫ್ ಹೋಗ್ತಾ ಇದೆ, ಅವ್ರಿಗೆ ಇನ್ಫಾರ್ಮ್ ಮಾಡ್ತಾ ಇದೆ ಈ ಥರ ಯಾರು ತೊಂದರೆ ಮಾಡ್ತಾ ಇದೆ, ಈವ್ ಟೀಸಿಂಗ್ ವಗೇರ ಮಾಡ್ತಾ ಇದೆ. ಸೊ ನಮಗೆ ಇನ್ಫಾರ್ಮ್ ಮಾಡ್ತಾರೆ, ನಾವು ಖಂಡಿತ ಅವ್ರ ಮೇಲೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ಮಾಡ್ತೀವಿ.
ಸರ್, ಹುಡುಗಿಯರ್ನ ಹುಡುಗಿಯರ್ನ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಈ ಥರ ಬೈಕ್ ಸೈಲೆನ್ಸರ್ ಮಾಡಿಫೈ ಮಾಡ್ತಾ ಇದ್ದಾರೆ ಸರ್.
ನೋಡಿ, ಅದು ಓನ್ಲಿ ರೀಸನ್ ಈ ತರ ಇದೆ, ಈ ತರ ಇಲ್ಲ ಈ ಓನ್ಲಿ ಇಂಪ್ರೆಸ್ ಮಾಡಕ್ಕೆ ಮಾಡ್ತಾ ಇದ್ದಾರೆ. ಅವ್ರದ್ದು ಕೂಡ ಏನಿದೆ, ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೀನಿ, ಸೋಷಿಯಲ್ ಮೀಡಿಯಲ್ಲಿ ನೋಡಿ, ಸೊ ಇದು ಜಾಸ್ತಿ ಇದೆ ಕಿ ಬೇರೆ ಜನಗೆ ನೋಡ್ಕೊಂಡು ಕಿ ಇವರು ಕೂಡ ಹಾಕಿದರೆ ನಾನು ಕೂಡ ಹಾಕ್ತೀನಿ, ಈ ತರದ ವಿಚಾರ ಜಾಸ್ತಿ ಇದೆ ಜನಗೆ ಮನಸ್ಸು ಮೇಲೆ.
ಶೋಕಿ.
ಸೊ ಅದು ಆ, ಇದೆ. ನಾವು ಎಲ್ಲರಿಗೆ ವಾರ್ನ್ ಮಾಡ್ತಾ ಇದೀವಿ ಈಗ. ಮತ್ತೆ ಇದು ಈ ತರ ಪ್ರೋಗ್ರಾಮ್ ಆಗಿದೆ, ಸೊ ನನಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ ಕಿ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಮಾಡಿದೀವಿ. ಸೊ ನಮ್ಮ ಮಾಹಿತಿ ಪ್ರಕಾರ ತುಂಬಾ ಒಳ್ಳೇದು ಕ್ವಾಲಿಟಿದು ಕೂಡ ಇದೆ. ಅಂದ್ರೆ fifty fifty thousand per silencer cost ಕೂಡ ಇದೆ. ಈ ತರದ್ದು ಬೇರೆ ಬೇರೆ ತರದ್ದು ವೆರೈಟಿ ಸಿಗುತ್ತೆ. ಯಾವ್ದು ಸೈಲೆನ್ಸರ್ ಅಲ್ಲಿ ಪಟಾಕ ತರ ಸೌಂಡ್ ಇದು ಇದೆಯಾ, ಯಾವ್ದು ಸೈಲೆನ್ಸರ್ ಇಂದ ಫೈರ್ ತರ ಕಾಣಿಸ್ತಾ ಇದೆ ಬ್ಯಾಕ್ ಸೈಡ್ ಇಂದ. ಸೊ ಈ ತರ ಬೇರೆ ಬೇರೆ ತರದ್ದು ನಾವು ಸೀಸ್ ಮಾಡಿದೀವಿ. ಹೈಯೆಸ್ಟ್ ಕಾಸ್ಟ್ ನಮ್ಮ ಪ್ರಕಾರ, ಈಗ ನಮ್ಮ ಮಾಹಿತಿ ಪ್ರಕಾರ ಅರೌಂಡ್ ಫಿಫ್ಟಿ ತೌಸಂಡ್ ಸೈಲೆನ್ಸರ್ಸ್ ಇದೆ. ಮೂರ್ ನಾಲ್ಕು ಸೈಲೆನ್ಸರ್ಸ್ ಈ ತರ ನಾವು ಸೀಸ್ ಮಾಡಿ ಡಿಸ್ಟ್ರಾಯ್ ಮಾಡಿದ್ವಿ.
ಸರ್, ಬಸ್ಸುಗಳಲ್ಲಿ ಹೋಗ್ತಾ ಇರ್ತಕ್ಕಂಥ ಹುಡುಗಿಯರಿಗೆ ಚಮಕಾಯಿಸೋಕೆ ಮತ್ತೆ ಅವ್ರಿಗೆ ಇಂಪ್ರೆಸ್ ಮಾಡೋದಕ್ಕೆ ಬುಲೆಟ್ಗಳೇ ಬರ್ತವೆ ಸರ್. ಇದು ಸಪ್ಲಾಪ ಅವ್ರಿಗೆ.
ನೋಡಿ, ಇದು ಇದು ಕೂಡ ಈ ತರ ಕೂಡ ಅವರದ್ದು ವಿಚಾರ ಇದೆ, ಯಾರು ಈ ತರ ಮಾಡ್ತಾ ಇದ್ದಾರೆ, ಅದೇ ಕ- ಅದು ಕೂಡ ಅವರು ಟ್ರೈ ಮಾಡ್ತಾ ಇದ್ದಾರೆ. ಸೊ ಇದೇ ಕಾರಣ ನಾವು ನಮ್ಮ ಜವಾಬ್ದಾರಿ ಇದೆ, ನಾವು ಟ್ರಾಫಿಕ್ ಪೊಲೀಸ್ ಮಾಡ್ತಾ ಇದ್ದೀವಿ. ಆರ್ ಟಿ ಒ ಜೊತೆ ಕೂಡ ನಾವು ಇದು ಡಿಸ್ಕಷನ್ ಮಾಡಿದ್ದೀವಿ, ಈ ತರ ಸುಮಾರು ಸಮಸ್ಯೆ ಇದೆ. ಸೊ ಅವರ ಜೊತೆ ಕೂಡ ನಾವು ಕೋಆರ್ಡಿನೇಷನ್ ಮಾಡಿದ್ದೀವಿ. ಈಗ ಅವರ ಜೊತೆ ಕೂಡ ಒಂದು ಜಾಯಿಂಟ್ ಡ್ರೈವ್ ಮಾಡ್ತೀವಿ. ಸೊ ಬೇರೆ ಹೆವಿ ವೆಹಿಕಲ್ಸ್ ಕೂಡ ಏನು ಸಮಸ್ಯೆ ಇದೆ, ಫೋರ್ ವೀಲರ್ಸ್ ಏನು ಸಮಸ್ಯೆ ಇದೆ, ಅದು ಕೂಡ ನಾವು ಅವರದ್ದು ಕೋಆರ್ಡಿನೇಷನ್ ಇಂದ ಸಾಲ್ವ್ ಮಾಡೋಕ್ಕೆ ಟ್ರೈ.
ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ಸರ್ಕಲ್ ಬಳಿ ಆಗಸ್ಟ್ ಇಪ್ಪತ್ತೆಂಟರ ಬುಧವಾರ ಹನ್ನೆರಡು ಗಂಟೆ ನೂರ ಎಂಬತ್ತಕ್ಕೂ ಅಧಿಕ ಕರ್ಕಶ ಶಬ್ದ ಬರುವ ಸೈಲೆನ್ಸರ್ಗಳನ್ನು ಬುಲ್ಡೋಜರ್ ಹತ್ತಿಸಿ ಪುಡಿ ಪುಡಿ ಮಾಡಿ ಅನಧಿಕೃತವಾಗಿ ಸೈಲೆನ್ಸರ್ಗಳನ್ನು ಅಳವಡಿಸಿರುವ ಬೈಕ್ ಸವಾರರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.